ಬೇಲೂರು ಪಟ್ಟಣದ ಮೂಡಿಗೆರೆ ರಸ್ತೆಯಲ್ಲಿರುವ ಕುವೆಂಪು ನಗರದ ಒಂದನೇ ಹಂತದಲ್ಲಿರುವ ಆಶೀರ್ವಾದ ಹಾರ್ಡ್ವೇರ್ ಮತ್ತು ಎಲೆಕ್ಟ್ರಿಕಲ್ ಅಂಗಡಿಯಲ್ಲಿ ಮಧ್ಯರಾತ್ರಿಯ ಸಮಯದಲ್ಲಿ ಹಾರೆಯಿಂದ ಕಬ್ಬಿಣದ ಶಟರ್ ಅನ್ನ ಮೀಟಿ ಸಿಸಿ ಕ್ಯಾಮೆರಾ ಒಡೆದು ಹಾಕಿ ಒಳಗೆ ನುಗ್ಗಿದ ಕಳ್ಳರು ಪ್ರಸಿದ್ಧ ಕಂಪನಿಯ ನೀರಿನ ನಲ್ಲಿಗಳು, ಮೋಟಾರ್ಗಳು, ಸುಮಾರು 1.5 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ ಎಲೆಕ್ಟ್ರಿಕ್ ವಸ್ತುಗಳ ಜೊತೆಗೆ 15,000 ರೂಪಾಯಿ ನಗದನ್ನ ದೋಚಿರುವುದಲ್ಲದೆ ಸಿಸಿ ಕ್ಯಾಮೆರಾಗಳನ್ನ ಹೊತ್ತುಕೊಂಡು ಹೋಗಿದ್ದಾರೆ. ಇನ್ನು ಎಂದಿನಂತೆ ಅಂಗಡಿ ಬಾಗಿಲು ತೆರೆಯಲು ಬಂದಂತಹ ಮಾಲೀಕನಿಗೆ ಅಂಗಡಿಯಲ್ಲಿ ಕಳ್ಳತನವಾಗಿರುವುದು ಕಂಡುಬಂದಿದ್ದು, ತಕ್ಷಣವೇ ಪೊಲೀಸರಿಗೆ ದೂರು ನೀಡಿದ್ದಾನೆ. ಇನ್ನು ಸ್ಥಳಕ್ಕೆ ಬಂದ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿ ತನಿಖೆ ಮಾಡುತ್ತಿದ್ದಾರೆ.
ಕ್ಯಾಶು.
ಬಾಯ್ಲಿ.
ರಾತ್ರಿ ಯಾರೋ ಡೋರ್ ಓಪನ್ ಮಾಡಿ.
ಕ್ಯಾಮ್ರಾ ಕಾಣ್ತಿದ್ಯಾ?
ಒಂದೂವರೆ CPVC items, brass items, gum, CPVC, Jaguar concealed ವಾಲ್ಗಳು, motor, ಕ್ಯಾಶಲ್ಲಿ ಒಂದು 15-20 ಸಾವಿರ ದುಡ್ಡು, ಮತ್ತು ಆ ಕಡೆ NRBಗಳು, CPVCವು, ನಲ್ಲಿಗಳು, ಬ್ರಾಸ್ನವು ಎಲ್ಲ ತಗೊಂಡೋಗಿದ್ದಾರೆ. ನಾನು ಒಂದು 9 ಗಂಟೆ ಕ್ಲೋಸ್ ಮಾಡ್ಕೊಂಡು ಹೋದೆ. ರಾತ್ರಿ ಒಂದು 12ರಿಂದ 2 ಗಂಟೆ ಒಳಗೆ ಆಗಿರ್ಬೋದು, 2ರಿಂದ 3 ಗಂಟೆ ಒಳಗೆ. CC camera ಇದೆ. CC ಕ್ಯಾಮ್ರಾದ ಅದು ಸ್ಟೋರೇಜ್ ಇದಿರುತ್ತಲ್ಲ, ಅದನ್ನೇ ಕಟ್ ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲಿ?
ಇಲ್ಲಿತ್ತು, ಅದನ್ನೇ ಕಟ್ ಮಾಡಿದ್ದಾರೆ ನಾವು ವೈರ್. ಎದುರುಗಡೆ ಚೌಟ್ರಿಲಿದೆ, ಅದನ್ನ ನೋಡ್ಬೇಕಣ್ಣ. ನಾನು ಬೆಳಗ್ಗೆ ಒಂದು 6:45ಕ್ಕೆ ಬಂದೆ. ಒಂದು ಅರ್ಧ ಡೋರ್, ಒಂದು ಕಾಲೋಸಿ ಓಪನ್ ಇತ್ತು, ಹಂಗೆ ಇತ್ತು. ಸ್ವಲ್ಪ ಶಾಕ್ ಆಯಿತು. ಆಮೇಲೆ ಒಳಗೆ ಬಂದು ನೋಡಿದೆ. ಆಮೇಲೆ ಒಂದು ಸ್ವಲ್ಪ ಇದಾಯಿತು, ಯಾರೋ ಏನೋ ರಾತ್ರಿ ಎತ್ತಿ ಡೋರ್ ಎತ್ತಿ ತೊಗೊಂಡೋಗಿದ್ದಾರೆ. ಆಮೇಲೆ ಇಮಿಡಿಯೇಟಾಗಿ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದು.
ಪೊಲೀಸರು ಬಂದು?
ಸರ್ ಬಂದರು. ಹಾಂ, ನಿತ್ಯ ಮಾಮೂಲಿ ಆಗ್ದಂಗೆ.
ನಿಮ್ಮ ಹೆಸರು?
ಮಧು ಅಂತ.
ನಿಮ್ಮ
ನಮ್ಮ ಅತ್ತೆ ಅವ್ರದ್ದು.